ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯ ವರ್ಷದ ಮೊದಲ ಮತ್ತು ಮಹಾ ಸೂರ್ಯಗ್ರಹಣ ಎಂಟು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ದಿನ ಹಿಡಿಯಲಿದೆ. ಈ ಗ್ರಹಣವು ತುಂಬಾ ವಿಶೇಷವಾಗಲಿದೆ. ಇಂಥ ಸ್ಥಿತಿಯಲ್ಲಿ ಈ ಗ್ರಹಣದ ಸರಿಯಾದ ಸಮಯದ ಬಗ್ಗೆ ತಿಳಿದುಕೊಳ್ಳೋಣ. ಜೊತೆಗೆ ಗ್ರಹಣದ ಸೂತಕ ಕಾಲದ ಬಗ್ಗೆನೂ ತಿಳಿದುಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. ಈ ಗ್ರಹಣವು ಯಾವ ಯಾವ ದೇಶಗಳಲ್ಲಿ ಕಾಣುತ್ತದೆ, ಈ ಗ್ರಹಣವು ಭಾರತದಲ್ಲಿಯೂ ಹಿಡಿಯುತ್ತದೆಯಾ, ಈ ಗ್ರಹಣಕ್ಕೆ ಸಂಬಂಧಪಟ್ಟಂತೆ ನಿಯಮಗಳನ್ನು ನಮ್ಮ ಭಾರತ ದೇಶದಲ್ಲಿ ಪಾಲಿಸಬೇಕಾ ಪಾಲಿಸಬಾರದಾ, ಇವುಗಳ ಜೊತೆಗೆ ಈ ಗ್ರಹಣದ ವಿಶೇಷತೆ ಏನೇನಿರುತ್ತಂತ ತಿಳಿದುಕೊಳ್ಳೋಣ. ಹಾಗಾಗಿ ಸ್ನೇಹಿತರೆ, ವಿಡಿಯೋವನ್ನು ಪ್ರಾರಂಭದಿಂದ ಕೊನೆಯ ತನಕ ನೋಡಿರಿ. ಅದಕ್ಕೂ ಮುನ್ನ ನಿಮ್ಮಲ್ಲಿ ನಮ್ಮ ಒಂದು ಚಿಕ್ಕ ರಿಕ್ವೆಸ್ಟ್ ಇದೆ. ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಹಾಗೆ ಭಕ್ತಿಯಿಂದ ಎಲ್ಲರೂ ಕಾಮೆಂಟ್ನಲ್ಲಿ ಜೈ ಸೂರ್ಯದೇವ ಅಂತ ಬರೆಯಿರಿ. ಹಾಗೆ ನಿಮ್ಮ ರಾಶಿ ಯಾವುದಂತ ಕಾಮೆಂಟ್ ಹಾಕಿರಿ. ನಿಮ್ಮ ರಾಶಿಯ ಅನುಸಾರವಾಗಿ ಯಾವುದಾದ್ರೂ ಉಪಾಯಗಳಿದ್ದರೆ ಅವುಗಳನ್ನು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀವಿ. ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದಲ್ಲಿ ಗ್ರಹಣಕ್ಕೆ ತುಂಬ ಮಹತ್ವಪೂರ್ಣವಾದ ಸ್ಥಾನವನ್ನು ಕೊಟ್ಟಿದ್ದಾರೆ. ಸ್ನೇಹಿತರೆ, ಯಾವಾಗ ಸೂರ್ಯ ಮತ್ತು ಭೂಮಿಯ ನಡುವೆ ಚಂದ್ರನು ಬರುತ್ತಾನೋ ಅದನ್ನು ಸೂರ್ಯಗ್ರಹಣ ಅಂತಾರೆ. ಇಂಥ ಸ್ಥಿತಿಯಲ್ಲಿ ಸೂರ್ಯನ ಬೆಳಕು ಭೂಮಿಗೆ ಬಂದು ಪೂರ್ತಿಯಾಗಿ ತಲುಪುವುದಿಲ್ಲ. ಭೂಮಿಯಿಂದ ಸೂರ್ಯನು ಕಪ್ಪು ಬಣ್ಣದಲ್ಲಿ ಕಾಣುತ್ತಾನೆ. ಮಾಹಿತಿಯ ಅನುಸಾರವಾಗಿ ಸೂರ್ಯಗ್ರಹಣದ ಸಮಯದಲ್ಲಿ ಯಾವುದೇ ಪ್ರಕಾರದ ಒಳ್ಳೆಯ ಕಾರ್ಯಗಳನ್ನು ಮಾಡಬಾರದು. ಸ್ನೇಹಿತರೆ, ಈ ಗ್ರಹಣವು ಚಂದ್ರಗ್ರಹಣ ಮುಗಿದು ಸರಿಯಾಗಿ ಹದಿನಾಲ್ಕು ದಿನಕ್ಕೆ ಶುರುವಾಗಲಿದೆ. ಮಾಹಿತಿಯ ಅನುಸಾರವಾಗಿ ಹದಿನೈದು ದಿನಗಳ ಕಾಲದಲ್ಲಿ ಚಂದ್ರಗ್ರಹಣ ಮತ್ತು ಸೂರ್ಯಗ್ರಹಣ ಎರಡೂ ಗ್ರಹಣಗಳು ಹಿಡಿಯುತ್ತವೆ. ಇಂಥ ಸ್ಥಿತಿಯಲ್ಲಿ ನಾವು ಗ್ರಹಣದ ನಿಯಮಗಳನ್ನು ವಿಶೇಷವಾಗಿ ಖಂಡಿತವಾಗಿ ಪಾಲಿಸಬೇಕು. ಸ್ನೇಹಿತರೆ, ಇಲ್ಲಿ ನಾವು ನಿಮ್ಗೆ ಹೇಳ್ಬೇಕಂದ್ರೆ ಎಂಟು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ದಿನ ಅಂದರೆ ಸೋಮವಾರದ ದಿನ ಹಿಡಿಯುವಂಥ ಸೂರ್ಯಗ್ರಹಣ ಚೈತ್ರ ಅಮಾವಾಸ್ಯೆಯ ದಿನ ಹಿಡಿಯಲಿದೆ. ಈ ದಿನ ಸೋಮವಾರ ಆಗಿರುವ ಕಾರಣದಿಂದಾಗಿ ಇದನ್ನು ಸೋಮವತಿ ಅಮಾವಾಸ್ಯೆ ಅಂತಲೂ ಕರೆಯುತ್ತಾರೆ. ಸೋಮವತಿ ಅಮಾವಾಸ್ಯೆಯ ದಿನಕ್ಕೆ ನಮ್ಮ ಹಿಂದೂ ಧರ್ಮದಲ್ಲಿ ತುಂಬ ವಿಶೇಷವಾದ ಮಹತ್ವ ಇದೆ. ಇಂಥ ಸ್ಥಿತಿಯಲ್ಲಿ ಸೋಮವತಿ ಅಮಾವಾಸ್ಯೆಯ ದಿನ ಸೂರ್ಯಗ್ರಹಣ ಹಿಡಿತಿರುವ ಕಾರಣದಿಂದಾಗಿ ಹಲವಾರು ಜನರ ಮನಸ್ಸಿನಲ್ಲಿ ಕೆಲವು ಪ್ರಶ್ನೆಗಳು ಈ ರೀತಿಯಾಗಿ ಇರಬಹುದು. ಇಲ್ಲಿ ಸೋಮವಾರಕ್ಕೆ ಸಂಬಂಧಪಟ್ಟಂಥ ಪೂಜೆ ವ್ರತಗಳನ್ನು ಮಾಡಬಹುದಾ ಮಾಡಬಾರ್ದಂತ ಕೇಳ್ತಾ ಇರ್ತಾರೆ. ಅದರ ಬಗ್ಗೆನೂ ಈ ವಿಡಿಯೋದಲ್ಲಿ ನಾವು ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀವಿ. ಆದರೆ ಅದಕ್ಕೂ ಮುನ್ನ ಗ್ರಹಣದ ಎರಡನೆಯ ವಿಶೇಷತೆ ಬಗ್ಗೆನೂ ತಿಳಿದುಕೊಳ್ಳೋಣ. ಸ್ನೇಹಿತರೆ, ವರ್ಷದ ಮೊದಲ ಸೂರ್ಯಗ್ರಹಣ ಒಂದು ಪೂರ್ಣ ಸೂರ್ಯಗ್ರಹಣ ಆಗಿದೆ. ಇದು ಹಲವಾರು ವರ್ಷಗಳಲ್ಲಿ ಒಮ್ಮೆ ಬರುವಂಥ ಯಾವ ರೀತಿಯಾದ ಸೂರ್ಯಗ್ರಹಣ ಆಗಿದೆ ಅಂದರೆ, ಇಲ್ಲಿ ತೊಂಬತ್ತೊಂಬತ್ತು ಪ್ರತಿಶತ ಸೂರ್ಯನು ಪೂರ್ತಿಯಾಗಿ ಭೂಮಿಯಿಂದ ಕಾಣುವುದಿಲ್ಲ. ಹಾಗಾಗಿ ಹಗಲಿನ ಸಮಯದಲ್ಲಿ ಕತ್ತಲೆಯ ಅನುಭವ ಆಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಸೂರ್ಯಗ್ರಹಣದ ಸೂತಕ ಕಾಲದ ಬಗ್ಗೆ ತಿಳಿದುಕೊಳ್ಳೋಣ. ನಂತರ ಗ್ರಹಣದ ಸಮಯದ ಬಗ್ಗೆನೂ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಸೂರ್ಯಗ್ರಹಣದಲ್ಲಿ ಸರಿಯಾಗಿ ಗ್ರಹಣ ಹಿಡಿಯುವ ಹನ್ನೆರಡು ಗಂಟೆ ಮುನ್ನದಿಂದ ಸೂತಕ ಕಾಲದ ಆರಂಭ ಆಗುತ್ತದೆ. ಸಾಮಾನ್ಯವಾಗಿ ಚಂದ್ರಗ್ರಹಣದಲ್ಲಿ ಗ್ರಹಣ ಹಿಡಿಯುವ ಒಂಬತ್ತು ಗಂಟೆ ಮುನ್ನದಿಂದ ಸೂತಕ ಕಾಲ ಆರಂಭ ಆಗಿರುತ್ತೆ. ಮಾಹಿತಿಯ ಅನುಸಾರವಾಗಿ ಸೂತಕ ಕಾಲದಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಗಳನ್ನು ಮಾಡಬಾರದು. ಸೂತಕ ಕಾಲ ಶುರುವಾದಾಗ ದೇಶದ ಹಲವಾರು ಮಂದಿರಗಳಲ್ಲಿ ದ್ವಾರಗಳನ್ನು ಮುಚ್ಚುತ್ತಾರೆ. ಈ ಸಮಯದಲ್ಲಿ ದೇವಸ್ಥಾನದ ಒಳಗಡೆ ಪ್ರವೇಶ ಮಾಡಲು ಕೂಡ ನಿಷೇಧಿಸಿರುತ್ತಾರೆ. ಈ ಒಂದು ಕಾರಣದಿಂದಾಗಿ ಎಲ್ಲ ಶುಭ ಕಾರ್ಯಗಳು ನಿಂತಿರುತ್ತವೆ. ಅಂದರೆ ಮದುವೆ, ಮನೆ ಓಪನಿಂಗ್ ಆಗಲಿ, ವಾಹನಗಳನ್ನು ಖರೀದಿ ಮಾಡೋದು, ಇಂಥ ಶುಭ ಕಾರ್ಯಗಳು ನಿಂತಿರುತ್ತವೆ. ಇಂಥ ಸ್ಥಿತಿಲಿ ಒಂದು ವೇಳೆ ನೀವು ಸೂರ್ಯಗ್ರಹಣದ ಸರಿಯಾದ ಸಮಯವನ್ನು ತಿಳಿದುಕೊಂಡು ಹನ್ನೆರಡು ಗಂಟೆ ಮುನ್ನೆ ಇರುವಂಥ ಸೂತಕ ಕಾಲದ ಬಗ್ಗೆ ತಿಳಿಯಬಹುದು. ಹಾಗಾದರೆ ಬನ್ನಿ ಸ್ನೇಹಿತರೆ, ವರ್ಷದ ಮೊದಲ ಸೂರ್ಯಗ್ರಹಣದ ಸರಿಯಾದ ಸಮಯ ಏನಿದೆ ಅಂತ ತಿಳಿದುಕೊಳ್ಳೋಣ. ಆನಂತರ ಈ ಗ್ರಹಣ ಭಾರತದಲ್ಲಿ ಹಿಡಿಯುತ್ತದೆಯಾ ಇಲ್ವಾ ಅನ್ನೋದನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ವರ್ಷದ ಮೊದಲ ಸೂರ್ಯಗ್ರಹಣ ಎಂಟು ಏಪ್ರಿಲ್ ದಿನ ರಾತ್ರಿ ಒಂಬತ್ತು ಗಂಟೆ ಹನ್ನೆರಡು ನಿಮಿಷಕ್ಕೆ ಶುರುವಾಗುತ್ತದೆ. ನಂತರ ಗ್ರಹಣವು ರಾತ್ರಿ ಎರಡು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಮುಕ್ತಾಯ ಆಗುತ್ತದೆ. ಸಾಮಾನ್ಯವಾಗಿ ಈ ಗ್ರಹಣದ ಸೂತಕ ಕಾಲದ ಸಮಯವು ಎಂಟು ಏಪ್ರಿಲ್ ದಿನ ಮುಂಜಾನೆ ಹಗಲಿನಲ್ಲಿ ಒಂಬತ್ತು ಗಂಟೆ ಹನ್ನೆರಡು ನಿಮಿಷಕ್ಕೆ ಶುರುವಾಗುತ್ತದೆ. ಸ್ನೇಹಿತರೆ, ಈ ಗ್ರಹಣವು ನಾರ್ತ್ ಅಮೇರಿಕಾ, ಯುರೋಪ್ನಲ್ಲಾಗಲಿ ಸೌತ್ ಆಫ್ರಿಕಾದ ಕೆಲವು ಭಾಗಗಳಲ್ಲಿ ಕಾಣುತ್ತದೆ. ಈ ಗ್ರಹಣವು ಭಾರತದಲ್ಲಿ ಕಾಣುವುದಿಲ್ಲ. ಇಂಥ ಸ್ಥಿತಿಲಿ ನಿಮ್ಮಲ್ಲಿ ಕೆಲವು ಪ್ರಶ್ನೆಗಳು ಬಂದಿರಬಹುದು. ಈ ಗ್ರಹಣದ ನಿಯಮವನ್ನು ನಾವು ಪಾಲಿಸಬಹುದಾ, ಪಾಲಿಸಬಾರ್ದಾ ಅನ್ನೋದಾಗಿರುತ್ತೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಂತೆ ಜ್ಯೋತಿಷಾಸ್ತ್ರದಲ್ಲಿ ಮತಭೇದಗಳು ಇವೆ. ಕೆಲವು ಜನರು ಹೇಳೋ ಪ್ರಕಾರ ಗ್ರಹಣ ನಮ್ಮ ಭಾರತ ದೇಶದಲ್ಲಿ ಕಾಣುವುದಿಲ್ಲ, ಹಾಗಾಗಿ ನಿಯಮಗಳನ್ನು ಪಾಲಿಸುವಂತಿಲ್ಲ ಅಂತ ಕೆಲವರು ಹೇಳ್ತಾರೆ. ಸಾಮಾನ್ಯವಾಗಿ ಕೆಲವು ಜನರು ಹೇಳೋ ಪ್ರಕಾರ ಗ್ರಹಣವು ಖಗೋಳಿಕ ಘಟನೆಯಾಗಿತ್ತು, ಸೂರ್ಯದೇವರು ಎಲ್ಲರಿಗೂ ಒಂದೇ ಆಗಿದ್ದಾರೆ. ಇಂಥ ಸ್ಥಿತಿಯಲ್ಲಿ ಇದು ನಿಮ್ಮ ನಂಬಿಕೆಯ ಮೇಲೆ ಡಿಪೆಂಡ್ ಆಗಿರುತ್ತೆ. ಸ್ನೇಹಿತರೆ, ಒಂದು ವೇಳೆ ನೀವು ಗ್ರಹಣದ ನಿಯಮಗಳನ್ನು ಪಾಲಿಸ್ತಾ ಇಲ್ಲ ಅಂದರೆ ಗ್ರಹಣ ಮುಗಿದ ನಂತರ ಕೆಲವು ವಸ್ತುಗಳನ್ನು ದಾನ ನೀಡಿ ಗ್ರಹಣದ ಅಶುಭ ಪ್ರಭಾವಗಳನ್ನು ದೂರ ಮಾಡಿಕೊಳ್ಳಬಹುದು. ಮಾಹಿತಿ ಇಷ್ಟ ಆದರೆ ನಿಮ್ಮ ರಾಶಿ ಹೆಸರನ್ನು ಕಾಮೆಂಟ್ ಹಾಕಿ, ಜೈ ಸೂರ್ಯದೇವ ಅಂತ ಕಾಮೆಂಟ್ ಹಾಕಿರಿ. ಧನ್ಯವಾದಗಳು.